ತಾಯಿ ಆಗೋರ್ಗೆ ಬಹಳಷ್ಟು ಒಂದು ಆಸೆ ಇರುತ್ತೆ, ನನಗೂ ಏನಾದರೂ ಸೀಮಂತ ಮಾಡಬೇಕು, ನನಗೂ ಒಂಥರ ಸಂಭ್ರಮ ಮಾಡಬೇಕು, ಎಲ್ಲರೂ ನನಗೆ ಉಡುಗೊರೆಗಳನ್ನ ಕೊಡಬೇಕು, ಆಮೇಲೆ ರುಚಿ ರುಚಿಯಾಗಿರೋದನ್ನ ತಿನ್ನಿಸ್ಬೇಕಂತೆಲ್ಲ ಆಸೆ ಇರುತ್ತೆ. ಮತ್ತು ಸೀಮಂತ ಎಲ್ಲರ ಮನೆಯಲ್ಲೂ ಮಾಡೋಕ್ಕಾಗಲ್ಲ, ಕೆಲವು ಮನೆಯಲ್ಲಿ ಬಡ ಕುಟುಂಬಗಳಲ್ಲಿ ಹೆಣ್ಮಕ್ಳಿಗೆ ಮಾಡೋಕ್ಕಾಗಲ್ಲ. ಅಂಥ ಹೆಣ್ಮಕ್ಳನ್ನ ಗುರುತಿಸಿ ಇವತ್ತು ರೇಖಾ ಶ್ರೀನಿವಾಸ್ ದುರ್ಗಾ ಫೌಂಡೇಶನ್ ಮತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬಸವರಾಜ್ ಅವರು ಒಂದು ಒಳ್ಳೆಯ ವಿಭಿನ್ನವಾದಂಥ ಒಂದು ಮಹಿಳೆಯರಿಗೆ, ಹೆಣ್ಮಕ್ಳಿಗೆ ಸೀಮಂತವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ಖುಷಿ ಆಯಿತು. ನಾನೊಬ್ಬ ಹೆಣ್ಮಗಳು, ಎರಡು ಮಕ್ಕಳ ತಾಯಿ, ನನಗೂ ಗೊತ್ತು ಹೆಣ್ಮಕ್ಳ ಕಷ್ಟ, ನೋವು, ಸುಖ, ಅವರ ಆಸೆ ಅಭಿಲಾಷೆಗಳು. ಮತ್ತು ಇವತ್ತಿನ ವಿಶೇಷತೆ ಏನಂದರೆ ಮುಸ್ಲಿಂ ಹೆಣ್ಮಕ್ಳಿಗೂ ಕೂಡ ಸೀಮಂತ ಮಾಡಿದ್ದೀವಿ.
ಒಂದು ಜ ಒಂದೇ ಅನ್ನೋ ರೀತಿ ಒಂದು.
ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಪಕ್ಷ ಒಂದೇ, ಮತಭೇದ ಇಲ್ಲ, ಎಲ್ಲ ನಾವೆಲ್ಲರೂ ಒಂದೇ ಇಂತ ಅಂತ ಹೇಳ್ತಾ ಇವತ್ತು ನಮ್ಮ ಒಂದು ಸಂಸ್ಕೃತಿಯನ್ನು ಸಾರ್ತಕ್ಕಂಥ ಕೆಲಸವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನೋಡಿದ್ದೀವಲ್ಲ. ಸಮಾಜದಲ್ಲಿ ಇಂಥ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಾಗ ಈ ರೀತಿಯಾದಂತಹ ಸಾಮರಸ್ಯವನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥ ಕಾರ್ಯಕ್ರಮಗಳು ನಿಜಕ್ಕೂ ಕೂಡ ನಮ್ಮ ಸಮಾಜ ಒಗ್ಗಟ್ಟಾಗಿ ಹೋಗಲಿಕ್ಕೆ ಒಂದು ಟಾನಿಕ್ ಆಗಿ, ಪ್ರೇರೇಪಣೆಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಭಾಳ ಒಳ್ಳೆಯ ಕಾರ್ಯಕ್ರಮ, ಭಾಳ ಖುಷಿಯಾದಂಥ ಕಾರ್ಯಕ್ರಮ, ಧಾರ್ಮಿಕವಾದಂತಹ ಸಾಮರಸ್ಯವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಹೆಣ್ಮಕ್ಳಿಗಾಗಿ ಇವತ್ತು ನಡೆದಿದೆ. ನನಗೆ ಭಾಳ ಖುಷಿಯಾಗಿದೆ.